ನಾನು ಚನ್ನಗಿರಿ ತಾಲೂಕು ಹಿರೇಉಡ. ಹಿರೇಉಡದಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಇದೊಂದು ಮಿಷಿನ್ ಕೊಟ್ಟರು. ಜನರಲ್ಗೆ ಅಂದರೆ 14,500 ರೂಪಾಯಿ ತಗೊತಾರೆ. ಇದು ಮಿನಿ ಪ್ಲೋರ್ ಮಿಲ್ ಅಂತ ಇದು. ಈ ಮಿಷಿನ್ನಲ್ಲಿ ನಾವು ಏನಪ್ಪ ಅಂದರೆ, ನಾವು ಯಾವಾಗ ಬೇಕಾವಾಗ ಹಿಟ್ಟನ್ನು ಮಾಡ್ಕೊಂಡು ಆಯಾ ಕ್ಷಣಕ್ಕೆ ತಕ್ಕನಾಗೆ ಹಿಟ್ಟು ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಇದರಲ್ಲಿ ಐತೆ.
ಹ್ಞೂ.
ಅಂತ ಒಂದು ಒಳ್ಳೆ ಮಿಷಿನ್ ಇದು. ಹಿಟ್ಟು ಮಾತ್ರ ಸೂಪರಾಗಿ ಬರುತ್ತೆ.
ಕರೆಂಟ್?
ಕರೆಂಟು ಮಾಮೂಲಿ ಮಿಕ್ಸರ್ಗೆ ಹಾಕೋವಷ್ಟೇ ತಗೊಳತತೆ.
ಹಾಂ ಹಾಂ ಹಾಂ.
ಹಂಗಾಗಿ ಇದು ಅಂತ 1 HP motor ಹಾಕಿರ್ತಾರೆ.
ಹಳೆ ಹಿಟ್ಟು ಯಾಕೆ ತಿನ್ನಬಾರ್ದು ಅಂತ ಅಂಗಡೀಲಿ ಸಿಗುತ್ತಲ್ಲ?
ಹಳೆ ಹಿಟ್ಟು ಅಷ್ಟು ರುಚಿ ಬರಲ್ಲ. ಹೊಸ ಹಿಟ್ಟಲ್ಲಿ ಬಂದಂಥ ರುಚಿ ಹಳೆ ಹಿಟ್ಟಲ್ಲಿ ರುಚಿ ಬರಲ್ಲ.
ಹಾಂ ಹಾಂ. ಹಾಂ, ಮತ್ತೆ ಅಂಗಡಿಲೆಲ್ಲ ಮಿಕ್ಸ್ ಆಗುತ್ತೆ.
ಅಂಗಡಿಯಲ್ಲಿ ಏನೇನೋ ಕಲಬೆರಕೆ ಮಿಕ್ಸ್ ಮಾಡ್ತಾರೆ ಅಂತ.
ಹ್ಞೂ
ಈಗ ಅನ್ನಪೂರ್ಣ ಹಿಟ್ಟು ತಿನ್ಬೇಡ್ರಿ ಅಂತಾರೆ ಗುಣಪಟ್ಟು.
ಹ್ಞೂ
ಡೈರೆಕ್ಟ್ ನಾವೇ ಗೋಧಿ ತರೋದಪ್ಪ, ಮಿಕ್ಸಿ ಇದಕ್ಕೆ ಹಾಕೊಳ್ಳೋದು, ಹಿಟ್ಟು ಮಾಡ್ಕೊಳ್ಳೋದು, ಚಪಾತಿ ಮಾಡೋದು.
ಹಾಂ.
ಒಳ್ಳೆ ಗೋಧಿ ತಂದು ಹಾಕಿದರೆ ಒಳ್ಳೆ ಹಿಟ್ಟು ಬರ್ತದೆ.
ಹ್ಞೂ ಹಾಂ.
ಹಂಗಾಗಿ ಇದನ್ನು.
ಇದೇನು ಕಬ್ಬಣದ್ದ ಹೇಗೆ?
ಇದು ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲ್ ಇದು.
ಸ್ಟೀಲ್ ಎಲ್ಲ ಪ್ರತಿಯೊಂದು ಎಲ್ಲ ಒಳಗಡೆ.
ಎಲ್ಲ ಸ್ಟೀಲು, ಒಳ ಮಿಷಿನ್ನು ಸ್ಟೀಲು.
ಹಾಂ ಹಾಂ ಹಾಂ.
ನೀವು ನೋಡ್ಬೋದು, ಇದರ ಬ್ಲೇಡು ಸತ್ಯನೂ ಸ್ಟೀಲು ನೋಡ್ರಿ, ಈ ಥರ ಇರುತ್ತೆ.
ಓಹೋ ಹ್ಞೂ.
ನಮಗೆ ಈ ಥರ ಹಿಟ್ಟು ನುಚ್ಚಬೇಕಂದ್ರೆ ನುಚ್ಚು ಈ ಥರ ಬ್ಲೇಡ್ ಕೊಟ್ಟಿರ್ತಾನೆ.
ಹಾಂ ಹಾಂ ಹಾಂ. ಅಷ್ಟು ಸಣ್ಣ. ಹಾಂ ಹಾಂ ಹಾಂ. ನಾವೇನು ಬೇಕಾದ್ರೂ ರವೆ, ದಪ್ಪ ಹಿಟ್ಟು, ಸಣ್ಣ ಹಿಟ್ಟು ಎಲ್ಲ ಮಾಡ್ಕೋಬೋದು.
ರವೆ ಹಿಟ್ಟು, ಸಣ್ಣ ಹಿಟ್ಟು ಎಲ್ಲ ಮಾಡ್ಕೋಬೋದು.
ಓಕೆ.
ಆ ಥರ ಒಂದು ಸ್ಪೆಷಲ್ ಇದು. ಹಿಟ್ಟು ಧೂಳಾಗಲ್ಲ.
ಹಾಂ
ಮೇಯ್ನ್ ಏನಪ್ಪ ಅಂದರೆ, ಬಂದಂಥ ಹಿಟ್ಟು ಇದ್ರೊಳಗೆ ಬೀಳುತ್ತೆ, ಇದ್ರೊಳಗೆ ಸ್ಟಾಕ್ ಆಗುತ್ತೆ.
ಹಾಂ ಹಾಂ ಹಾಂ. ಏ ಹಿಟ್ಟು ಮಿಷಿನ್ ಧೂಳಾಗುತ್ತಲ್ಲ, ಹಂಗೇನಾಗಲ್ಲ?
ಆ ಥರ ಏನು ಧೂಳಾಗಲ್ಲ, ಒಂಚೂರು ಧೂಳು ಬರಲ್ಲ ನಿಮಗೆ.
ಓಕೆ ಓಕೆ. ಭಾಳ ಶಬ್ದನಾ?
ಶಬ್ದ ಮಿಕ್ಸಿಗಿನ ಕಮ್ಮಿ ಶಬ್ದ ಇದು.
ಹ್ಞೂ
ಒಂದು ಮಿಕ್ಸಿ ಏನು ಹಾಕ್ತೀವೋ ಅದಕ್ಕಿಂತ ಕಡಿಮೆ ಸೌಂಡು, ಗುಯ್ ಅಂತ ಇರ್ತದೆ ಅಷ್ಟೇ.
ಹ್ಞೂ. ಹಾಂ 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 ಹ್ಞೂ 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 ಹ್ಞೂ.
ಒಂಚೂರು ಲೋಡ್ ತಗೊಳಕ ಒಂಚೂರು ಸೌಂಡ್ ಜಾಸ್ತಿ ಬರ್ತವೆ ಎಲ್ಲವೂ.
ಓಕೆ ಓಕೆ.
ಇದು ಹಂಗೆ.
ನಿಮಗೆ ಸಂಪರ್ಕ ಮಾಡಿದರೆ?
ಸಂಪರ್ಕ ಮಾಡಿದರೆ ಸಿಗ್ತವೆ.
ಹಾಂ
ಕೃಷಿ ಇಲಾಖೆಯಿಂದ ಕೊಡಿಸ್ಬೋದು ನಿಮಗೂ.
ಹ್ಞೂ.
ಒಂದೊಂದು ಅನುಕೂಲ ಮಾಡಿದ್ದಾರೆ.
ನಿಮ್ಮದು ಫೋನ್ ನಂಬರು?
Phone number 8861621939.
ಈ ಕಡೆ ನೋಡ್ಕೊಂಡು ಹೇಳ್ರಿ. ಹಾಂ, ಇನ್ನೊಂದು ಸಲ ಹೇಳ್ರಿ.
886162 1939.
ಹಾಂ. Okay okay okay.
ಈ ಕಂಪ್ನಿ ಕಾಂಟ್ಯಾಕ್ಟು ಅದೆಲ್ಲ ಮಾಡಿಕೊಡ್ತೀನಿ.
ಹ್ಞೂ.
ಉಪಯೋಗಿಸೋಂಥ ವ್ಯಕ್ತಿಗಳು ಕಾಂಟ್ಯಾಕ್ಟ್ ಮಾಡ್ಬೋದು.
Okay sir, thank you.
ಹ್ಞೂ.